ಭಾಗದಲ್ಲಿ ಮೈಸೂರಲ್ಲಿ ಬೆಳೆಯುವಂಥದ್ದು ನಂಜನಗೂಡಿನ ರಸಬಾಳೆ. ಈ ಮೂರು ಲೈನ್ ಏನ್ ನೋಡ್ತಿರಲ್ಲ, ಇದು ನಂಜನಗೂಡಿನ ರಸಬಾಳೆ. 200 ಅಥವಾ 100 ವರ್ಷದ ಮುಂದೆ ಈ ನಂಜನಗೂಡು ರಸಬಾಳೆ ಬಹಳ ಪ್ರಾಮುಖ್ಯತೆ. ಈಗ ಏನು ಮೂರು ಭೌಗೋಳಿಕ ಬೆಳೆ ಇದೆ ಮೈಸೂರಿನಲ್ಲಿ, ನಂಜನಗೂಡು ರಸಬಾಳೆ ಆಗಿರ್ಬೋದು, ಮೈಸೂರು ಮಲ್ಲಿಗೆ ಆಗಿರ್ಬೋದು, ಮೈಸೂರು ವಿಳ್ಯದೆಲೆ ಆಗಿರ್ಬೋದು, ಅಷ್ಟನ್ನು ನಮ್ಮ ನಂಜುಂಡೇಶ್ವರ ದೇವರಿಗೆ ಅರ್ಪಿಸ್ತಾ ಇದ್ರು ಮೂರನ್ನು ಸೇರಿಸಿ. ಅದ್ರಲ್ಲಿ ಒಂದು ಮೂರನ್ನು ನೋಡಿ, ನಮ್ಮ ಅದೃಷ್ಟ ಅಂದ್ರೆ ಮೂರಕ್ಕೂ ಭೌಗೋಳಿಕ ಒಂದು ಬೆಳೆಯಾಗಿ ತಗೊಂಡಿದ್ದಾರೆ.
ಅಂದ್ರೆ
GI tagged ಆಗುತ್ತೆ, ಮಾಲ್ಡೀವ್ಸ್ ಎಕ್ಸ್ಪೋರ್ಟ್ ಆಗುತ್ತೆ.
ಎಲ್ಲಿ ಎಕ್ಸ್ಪೋರ್ಟ್ ಆಗ್ತಾ ಇದೆ?
ಈ ಮುಂಬರೋ ದಿನದಲ್ಲಿ ಬೇರೆ ಬೇರೆ ದೇಶಕ್ಕೂ ರಫ್ತಾಗ್ತಾ ಇದೆ. ಶ್ರೀಲಂಕಾ ಆಗಿರ್ಬೋದು, ದುಬೈ ಆಗಿರ್ಬೋದು, ಕತಾರ್ ಆಗಿರ್ಬೋದು, ಈ ರೀತಿ ನಾನಾ ದೇಶಗಳು ಕೂಡ ಇದು ರಫ್ತಾಗುತ್ತೆ.
ಓಕೆ, ಇದುವರೆಗೂ ಅಲ್ಲಿಗೆ ರಫ್ತೆ ಆಗಿರ್ಲಿಲ್ಲ.
ಇಲ್ಲ ಇಲ್ಲ, ನಂಜನಗೂಡು ರಸಬಾಳೆ ಹಿಸ್ಟ್ರಿಲಿ ಫಸ್ಟ್ ಟೈಮ್ ನಮ್ಮ ನಂಜನಗೂಡಿನ, I mean ನಮ್ಮ.
ಸರ್ ನಮಸ್ತೆ, ತಮ್ಮ ಇಂಟ್ರೊಡಕ್ಷನ್ ಸರ್.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಜ್ಞಾನೇಶ್ BN, ICR JSS ಕೃಷಿ ವಿಜ್ಞಾನದ ಹಿರಿಯ ವಿಜ್ಞಾನಿ ಹಾಗೂ ಮುಖ್ಯಸ್ಥ. ಇದು ಇರುವುದು ನಮ್ಮ ಸುತ್ತೂರಿನಲ್ಲಿ. ಬನ್ನಿ, ಇವತ್ತು ನಾನು ನಿಮಗೆ ರಸಬಾಳೆ ಬಗ್ಗೆ, ಮುಖ್ಯವಾಗಿ ನಂಜನಗೂಡು ರಸಬಾಳೆ ಬಗ್ಗೆ ಒಂದು ಮಾಹಿತಿ ಕೊಡ್ತೀನಿ. ಅದರಲ್ಲಿ ಇಲ್ಲಿ ನೋಡ್ಬೋದು, ಇದು ನಮ್ಮ ಕೃಷಿ ಮೇಳ ಜಾಗದಲ್ಲಿ 7 ಥರ ಬಾಳೆಯನ್ನು ಕೂಡ ಹಾಕಿದ್ದೀವಿ. ಅದರಲ್ಲಿ ಕೆಂಪು ಬಾಳೆ, ರೆಡ್ ಬನಾನಾ ಅಂತೀವಿ ಸರ್.
ಇದು ಏನ್ ಸ್ಪೆಷಲ್ ಸರ್ ಕೆಂಪು ಬಣ್ಣ?
ಕೆಂಪು ಬಾಳೆಯಲ್ಲಿ ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಆಗಲಿ ಪ್ರತಿಯೊಂದು ಜಾಸ್ತಿ ಇರುತ್ತೆ. ಆಮೇಲೆ ಇದರಲ್ಲಿ taste is entirely different from other, ಬೇರೆ ವಿಭಿನ್ನವಾಗಿದೆ. ಇಲ್ಲಿ ನೋಡ್ಬೋದು
ಇದು ಯಾವ ಭಾಗದಲ್ಲಿ ಬಹಳ ಬೆಳೀತಾ ಇರ್ತಾರೆ?
ಸರ್, ಇದು ಉತ್ತರ ಕರ್ನಾಟಕ, ತಮಿಳ್ನಾಡು ಭಾಗದಲ್ಲಿ ಜಾಸ್ತಿ ಇದು ಕೆಂಪು ಬಾಳೆ.
ನಮ್ಮ ಕಡೆ ಇದು ಕಡಿಮೆ ಅಲ್ವಾ ಸರ್?
ನಮ್ಮ ಕಡೆ ಕಡಿಮೆ. ಇತ್ತೀಚೆಗೆ ಇದನ್ನು ಶುರು ಮಾಡಿದ್ದಾರೆ ರೈತರು ಬೆಳೆಯೋಕ್ಕೆ.
ಓಕೆ.
ಆಮೇಲೆ ಇದನ್ನು ನೋಡ್ಬೋದು, ಗ್ರ್ಯಾಂಡ್ 9 G9 ಎಲ್ಲ ಭಾಗದಲ್ಲೂ ಬೆಳೆಯುವಂಥದ್ದು. ಹಾಗೂ ಇದು ಟಿಶ್ಯೂ ಕಲ್ಚರ್ ಬನಾನಾ ಅಂತ ಕೂಡ ಫೇಮಸ್ ಇದು G9.
ಹಾಂ, ಏನು ಇದು ಸ್ಪೆಷಲ್?
ಮುಖ್ಯವಾಗಿ ಪಚ್ಚಬಾಳೆ ಪ್ರತಿಯೊಂದು ಫಂಕ್ಷನ್ ಆಗಲಿ ಎಲ್ಲ ಕಡೆ ಬೆಳೆಯುವಂಥದ್ದು.
ಹಾಂ, ಇದು ಎಲ್ಲ ಕಡೆ ಬೆಳೀತಾರೆ,
ಹಾಗೂ ಹೌದು, ಇದು ಸಾಕಷ್ಟು ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಬಟ್ ಇದೇನು ಅಂತ ವಿಶಿಷ್ಟತೆ ಏನಿಲ್ಲ, ಎಲ್ಲ ಬಾಳೆ ಥರನ ಎಲ್ಲಿ ಬೇಕಾದ್ರೂ ಬೆಳಿಬೋದು ಆವಗುಣದಲ್ಲಿ. ಅದಾದ್ಮೇಲೆ ಮೊಂತನ್ ಅಂತ ಇದು ಇನ್ನೊಂದು ತಳಿ. ಇಲ್ಲಿ ಸ್ವಲ್ಪ ನಮ್ಮಲ್ಲಿ ಭಾಗದಲ್ಲಿ ಕಡಿಮೆ, ಬಟ್ ಇತ್ತೀಚೆಗೆ ಇದು ಕೂಡ ಪ್ರಾಮುಖ್ಯತೆ ಪಡೀತಾ ಇದೆ. ಇದನ್ನ ಅಡಿಗೆಗೂ ಹಾಗೂ ಬಾಳೆಹಣ್ಣಿಗಾಗೂ ಎರಡಕ್ಕೂ ಬಳಸ್ಬೋದು ಮಂತನ್. ನೆಕ್ಸ್ಟ್ ತಗೊಂಡ್ರೆ ಏಲಕ್ಕಿ. ಏಲಕ್ಕಿ ಅಂತೂ ಬಹಳ ಫೇಮಸ್ ಆಗಿರೋ ಬಾಳೆ. ನೀವು ಎಲ್ಲೇ ಹೋದ್ರೂ ನಮ್ಮ ತಮಿಳ್ನಾಡು ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ಸಾಕಷ್ಟು ಪ್ರಸಿದ್ಧ ಪಡೆದಿದೆ ಏಲಕ್ಕಿ ಬಾಳೆಹಣ್ಣು.
ಎಲ್ಲ ಕಡೆ ಬೆಳೀತಾರೆ ಇದು.
ಓಕೆ, ನೆಕ್ಸ್ಟು ಪೂವನ್. ಪೂವನ್ ಅನ್ನೋದು ತಮಿಳ್ನಾಡಲ್ಲಿ ಫೇಮಸ್ಸು. ನಮ್ಗೆ ಹೆಂಗೆ ಏಲಕ್ಕಿ ಭಾಗ ಫೇಮಸ್ಸು, ಅದೇ ರೀತಿ ಪೂವನ್ ಕೂಡ ತುಂಬ ಫೇಮಸ್ಸು.
ನಮ್ಮ ಕಡೆ ಅಷ್ಟು ಬೆಳೆಯಲ್ಲ ಇದು.
ಇಲ್ಲ, ಪೂವನ್ ಅಂದರೆ ಅಲ್ಲಿ ನಮ್ಮ ಹೆಂಗೆ ನಾವು ಏಲಕ್ಕಿ ಬಾಳೆಹಣ್ಣು ಬೆಳಿತೀವಿ, ಅಲ್ಲಿ ತಮಿಳ್ನಾಡಲ್ಲಿ ಪೂವನ್ ಅಂತ ಒಂದು ಚಿರಪರಿಚಯ. ಇನ್ನೊಂದು ನೇಂದ್ರ ಬನಾನ. ಇದು ಸಾಕಷ್ಟು ನಾವು ಕೇರಳ ಭಾಗಕ್ಕೆ ಕಳಿಸ್ತೀವಿ. ಇಲ್ಲಿ ಬೆಳೆಯೋ ರೈತರೆಲ್ಲ ಕೇರಳ ಭಾಗದಲ್ಲೇ ಜಾಸ್ತಿ ಮಾರೋದಿದ್ನ.
ಇದು ಇಲ್ಲಿ ಬೆಳೀತಾರ?
ಇಲ್ಲಿ ತುಂಬ ಬೆಳೀತಾರೆ. ನಮ್ಮ ಎಸ್ಪೆಷಲಿ ಮೈಸೂರು ಭಾಗದಲ್ಲಿ ತುಂಬ ಬೆಳೀತಾರೆ.
ಇದು ಏನು ಸ್ಪೆಷಲ್ ಸರ್?
ಸರ್, ಇದು ಚಿಪ್ಸ್ ಮೇಕಿಂಗ್ಗೆ, ಚಿಕ್ ಮೇಕಿಂಗು, ಆಮೇಲೆ ರಾ ಫುಡ್ಡು, ಅದಕ್ಕೆಲ್ಲ ಜಾಸ್ತಿ ಜಾಸ್ತಿ ಕೇರಳಕ್ಕೆ ಹೋಗುತ್ತಿದ್ದು.
ಹ್ಞೂ ಹ್ಞೂ ಓಕೆ,
ಅವರು ತ್ಯಾಜ್ಯ ವಸ್ತುಗಳು, ಅವರು ಬಳಸುವ ಆಹಾರ ಪದ್ಧತಿಗಳಿಗೆ ಇದು ಸೂಕ್ಷ್ಮವಾಗಿ ಹೊಂದುತ್ತೆ. ಇದು ಮುಖ್ಯವಾಗಿ ನಮ್ಮ ಭಾಗದಲ್ಲಿ ಮೈಸೂರಲ್ಲಿ ಬೆಳೆಯುವಂಥದ್ದು ನಂಜನಗೂಡಿನ ರಸಬಾಳೆ. ಈ ಮೂರು ಲೈನ್ ಏನು ನೋಡ್ತಿರಲ್ಲ, ಇದು ನಂಜನಗೂಡಿನ ರಸಬಾಳೆ.
ಇವು ಮೂರು ಲೈನ್ ಸರ್ ಇದಿಷ್ಟು.
ಇದು ಯಾಕೆ ನಮ್ಮ ಮೈಸೂರಿಗೆ ಮುಖ್ಯ ಪ್ರಾಮುಖ್ಯತೆ ಅಂದರೆ, ಇದು ODOP crop ಅಂತೀವಿ, ಒನ್ ಡಿಸ್ಟ್ರಿಕ್ಟ್ ಒನ್ ಪ್ರಾಡಕ್ಟ್ ಅಂತ. ಅದ್ರ ಜೊತೆಗೆ ಇದು 2006ರಲ್ಲಿ ಭೌಗೋಳಿಕ ಬೆಳೆ ಸಿಕ್ಕಿದೆ ಇದಕ್ಕೆ, ಜಿಯೋಗ್ರಫಿಕಲ್ ಇಂಡಿಕೇಶನ್ ಅಂತೀವಿ, ಅದು ಕೂಡ ರಿಜಿಸ್ಟರ್ ಆಗಿದೆ 2005ರಲ್ಲಿ. ಹಾಗೆ 2006ರಲ್ಲಿ ನಮಗೆ ಭೌಗೋಳಿಕ ಬೆಳೆಯಾಗಿ ಬಹಳ ಪ್ರಸಿದ್ಧ ಪಡೆದಿದೆ. ಇದರಲ್ಲಿ ಮೇಯ್ನ್ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ ಪನಾಮ ವಿಲ್ಟ್ ಅಂತೀವಿ, ಸೊರಗು ರೋಗ. ಆ ಸೊರಗು ರೋಗ ಬಂದ್ರೆ ಎಲ್ಲ ಬೆಳೆಗಳು ನಾಶವಾಗ್ತದೆ. ಎಸ್ಪೆಷಲಿ ಅದು ಫಂಗಲ್ ಡಿಸೀಸ್ ಅಂತೀವಲ್ಲ.
ಓಕೆ,
ಮುಖ್ಯವಾಗಿ ಮೊದಲು ಏಲಕ್ಕಿಯಾಗಿ ಬೇರೆ ಒಂದು ಬಾಳೆ ಆಗಲಿ ಯಾವೂ ಇರಲಿಲ್ಲ ಅಷ್ಟಾಗಿ. ನಾವೇನು G9 ಅಂತೀವಲ್ಲ ಅದೇ. ಬಟ್ ಈಗ ಅಂತೂ ನಮಗೆ ಕಣ್ಣಿಗೆ ಕಾಣೋಷ್ಟು ಮಾಯವಾಗ್ತಾ ಇದೆ ಈ ಬೆಳೆ. ಎಸ್ಪೆಷಲಿ ಯಾಕೆ ಅಂದರೆ ಮುಖ್ಯವಾಗಿ ಆ ರೋಗ, ಪನಾಮ ವಿಲ್ಟ್ ಅಂತ ಏನು ಹೇಳ್ತೀವಲ್ಲ, ಆ ಸೊರಗು ರೋಗ, ಅದು ಬಂದು ನಮ್ಮ ಈ ಸರ್ವ ಬಾಳೆನ ನಾಶ ಮಾಡ್ತು. ಅದು ಸುಮಾರು ಮೊದಲು ನೀವು ತಗೊಂಡ್ರೆ ಒಂದು 200 ಅಥವಾ 100 ವರ್ಷದ ಮುಂದೆ ಈ ನಂಜನಗೂಡು ರಸಬಾಳೆ ಭಾಳ ಪ್ರಾಮುಖ್ಯತೆ. ಈಗ ಏನು ಮೂರು ಭೌಗೋಳಿಕ ಬೆಳೆ ಇದೆ ಮೈಸೂರಿನಲ್ಲಿ, ನಂಜನಗೂಡು ರಸಬಾಳೆ ಆಗಿರ್ಬೋದು, ಮೈಸೂರು ಮಲ್ಲಿಗೆ ಆಗಿರ್ಬೋದು, ಮೈಸೂರು ವಿಳ್ಯದೆಲೆ ಆಗಿರ್ಬೋದು, ಅಷ್ಟನ್ನು ನಮ್ಮ ನಂಜುಂಡೇಶ್ವರ ದೇವರಿಗೆ ಅರ್ಪಿಸ್ತಾ ಇದ್ರು ಮೂರನ್ನು ಸೇರಿಸಿ. ಅದರಲ್ಲಿ ಒಂದು ಮೂರನ್ನು ನೋಡಿ, ನಮ್ಮ ಅದೃಷ್ಟ ಅಂದ್ರೆ ಮೂರಕ್ಕೂ ಭೌಗೋಳಿಕ ಒಂದು ಬೆಳೆಯಾಗಿ ತಗೊಂಡಿದ್ದಾರೆ, GI tagged.
ಅಂದರೆ G.
So ಅದರಲ್ಲಿ ಈಗ ನಂಜನಗೂಡು ರಸಬಾಳೆ ಒಂದು ಉಳಿವಿಕೆ ಅಂಚಿನಲ್ಲಿ ಬರ್ತಾ ಇದೆ, ಉಳಿವಿನ ಅಂಚಿನಲ್ಲಿ. ಅಂದ್ರೆ ಅದನ್ನು ನಾವು ಪ್ರೊಟೆಕ್ಟ್ ಮಾಡಬೇಕು, ಕನ್ಸರ್ವ್ ಮಾಡಬೇಕು, ಅದೇ ರೀತಿ ಆ ರೋಗನ ತಡೆಗಟ್ಟಬೇಕು. ಈ ನಿಟ್ಟಿನಲ್ಲಿ ನಮ್ಮದು ICRJSS ಕೃಷಿ ವಿಜ್ಞಾನ ಏನಿದೆ ಅದ್ರ ಜೊತೆಗೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್, ತೋಟಗಾರಿಕೆ, ನಾವು ಮ್ಯಾನೇಜ್ಮೆಂಟ್ ಪ್ರಾಕ್ಟೀಸಸ್ನ ಜಾಸ್ತಿ ರೈತರಲ್ಲಿ ಒಂದು ಮೇಯ್ನ್ ನಮ್ಮ ರೋಲ್ ಏನಪ್ಪ ಅಂದರೆ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸಾಕಷ್ಟು ಜನರಿಗೆ ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ರೋಗದ ಬಗ್ಗೆ, ನಿವಾರಣೆ ಬಗ್ಗೆ ಎಲ್ಲ ಹೇಳಿ ಹೇಗಪ್ಪ ಇದನ್ನ ತಡೆಗಟ್ಬೋದು, ಹಾಗೂ ಮುಖ್ಯವಾಗಿ ಇದನ್ನ ತಡೆಗಟ್ಟೋದು ವಿಧಾನ ಏನಂದರೆ ಟಿಶ್ಯೂ ಕಲ್ಚರ್ ಪ್ಲಾಂಟ್ಸ್. ಯಾಕಂದರೆ ನಮಗೆ ಜಾಸ್ತಿ ಈ ಪೈರ್ ಅಂತೀವಿ, ಟಿಶ್ಯೂ ಕಲ್ಚರ್ ಪೈರ್ ಆಗಿರ್ಬೋದು ಅಥವಾ ಇದನ್ನ ಪ್ಲಾಂಟ್ ಮಾಡ್ತೀವಲ್ಲ, ಅದು ವೈರಸ್ ಫ್ರೀ ಇರಬೇಕು, ಸಾರಿ ಫಂಗಸ್ ಫ್ರೀ ಇರಬೇಕು. ಆ ರೋಗ ಮುಕ್ತವಾಗಿರೋದ್ರಿಂದ ನಾವು ಜಾಸ್ತಿ ಬೆಳೆಸ್ಬೋದು. ಆಮೇಲೆ ಇದ್ರದ್ದು ಯಾಕೆ ಇದು ಸ್ವಲ್ಪ ಕಡಿಮೆ ಆಯಿತು ಅಂದರೆ, ಇದು ಏರಿಯಾ ನಾವು ನೋಡಿಬೋದು ನಂಜನಗೂಡು ಇದು ಬೆಲೆ ಕೂಡ ಕಡಿಮೆ ಆಗ್ತಾ ಇತ್ತು, ಆಮೇಲೆ ಇಳುವರಿ ಕಡಿಮೆ. ಸೊ ಹೌದೌದು, ಸುಮಾರು ಒಂದು 10ರಿಂದ ಮ್ಯಾಕ್ಸಿಮಮ್ ಅಂದರೆ 14 kg ಸಿಗೋದು ಕಷ್ಟ ಒಂದು ಗೊನೆಯಲ್ಲಿ.
ಇದು ಇಳುವರಿ ಕಡಿಮೆನಾ ಸರ್?
ಅದೇ ನೀವು ನಂಜನಗೂಡು ಬೇರೆ ಏಲಕ್ಕಿ ಆದರೆ 18ರಿಂದ ಅಥವಾ 10-50ರಷ್ಟು ಜಾಸ್ತಿ ಸಿಗುತ್ತೆ, ಅದೇ ನೀವು ಪಚ್ಚಬಾಳೆ ಎಲ್ಲ ನೋಡ್ಕೊಂಡ್ರೆ. ಬಟ್ ಇದ್ರ ಇಳುವರಿ ಕಡಿಮೆ, ಜೊತೆಗೆ ಮಾರ್ಕೆಟ್ ಲಭ್ಯತೆ ಕೂಡ ಭಾಳ ಕಡಿಮೆ ಇತ್ತು. ಸೊ ಅದರಿಂದ ರೈತರು ಹಿಂದೆ ಮುಂದೆ ನೋಡ್ತಾ ಇದ್ರು. ಸ್ವಲ್ಪ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಸ್ವಲ್ಪ ಸಬ್ಸಿಡಿ ಕೊಡೋಕೆ ಶುರುವಾದ್ಮೇಲೆ ರೈತರು ಸಾಕಷ್ಟು ತಗೊಂಡಿದ್ದಾರೆ.
ಬೆಲೆ ಅದಕ್ಕೂ ಇದಕ್ಕೂ ಏನು ಇದೆ ಸರ್?
ಈಗ ಇದು ಸ್ವಲ್ಪ ಪ್ರೀಮಿಯಂ ಸೈಜ್ ಸಿಗುತ್ತೆ. ಅದು ಸಪೋಸ್ ಒಂದು 80 ರೂಪಾಯಿ ಮಾರಾಟ ಆದರೆ ಇದು 100 ರೂಪಾಯಿಗೆ ಮಾರಾಟ ಆಗುತ್ತೆ.
ಓಕೆ, ಇದನ್ನ ಈಗ ಬೆಳೀತಾ ಇದಾರೆ ಸರ್?
ಸೊ ಅದೊಂದು ಪ್ರೀಮಿಯಂ ಇದೆ. ತುಂಬಾ ಚೆನ್ನಾಗಿ ಬೆಳೀತಾ ಇದೆ ಒಂದು ಸುಮಾರು.
ಅಲ್ಲ, ಈಗ ಇಳುವರಿ ಕಡಿಮೆ ಅಂದ್ರೆ ರೈತರು ಬೆಳೀತಾರ?
ಹೌದು ಹೌದು, ಈಗ ನಾವು ಸ್ವಲ್ಪ ಅವರಿಗೆ ಪ್ರಚಾರ ಕೊಟ್ಟು ಈಗ ಅದು ರೋಗಕ್ಕೆ ಒಂದು ನಿವಾರಣೆ ತರ ನಾವು ಬಯೋ ಕಂಟ್ರೋಲ್ ಏಜೆಂಟ್ಸ್ ಕೂಡ ಕೊಡ್ತಾ ಇದ್ದೀವಿ. ಆ ಬಯೋ ಕಂಟ್ರೋಲ್ ಏಜೆಂಟ್ಸ್ ಕೊಡೋದ್ರಿಂದ ಇದರ ರೋಗ ಕಡಿಮೆ ಆಗಿ ಉತ್ಪಾದನೆ ಜಾಸ್ತಿ ಆಗ್ತಾ ಇದೆ. ಅದರೊಂದಿಗೆ ರೈತರಿಗೆ ಒಂದು ಕಾನ್ಫಿಡೆನ್ಸ್ ಬಂದಿದೆ. ಅದಲ್ಲದೆ ಸಾಕಷ್ಟು ಟ್ರೈನಿಂಗ್ ಮಾಡ್ತಾ ಇದೀವಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ. ಸಾಕಷ್ಟು ರೈತರಿಗೆ ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ಅವ್ರಿಗೆ ಇದು ಹೇಗೆ ಬೆಳಿಬೇಕು.
ಇದು ಆ ಬೆಳೆಗೂ ಈ ಬೆಳೆಗೂ ಏನು ಡಿಫ್ರೆನ್ಸ್ ಸರ್? ಎಷ್ಟು ತಿಂಗಳಿಗೆ ಬರುತ್ತೆ ಇದು ಯೂಶಲಿ?
ಇಲ್ಲ, ಇದು ಸುಮಾರು 14 ತಿಂಗಳು ತೊಗೊಳುತ್ತೆ, 12ರಿಂದ 14 ತಿಂಗಳಲ್ಲಿ ಮುಗಿಯುತ್ತೆ. ಅದು ಕೂಡ 12 ತಿಂಗಳಲ್ಲಿ ಮುಗಿಯುತ್ತೆ.
ಕಾಮನ್ ಆಗಿಲ್ಲ ಒಂದೇ,
ಕಾಮನ್ ಆಗಿ ಆಲ್ಮೋಸ್ಟ್ ಅಷ್ಟೇ ಆಗುತ್ತೆ. ಬಟ್ ಇದ್ರ ಇಳುವರಿ ಕಡಿಮೆ ಇರೋದ್ರಿಂದ ರೇಟ್ ಇದು ಅಂದ.
ಬಟ್ ಇಳುವರಿ ಕಡಿಮೆ ಇದೆ.
ಬಟ್ ಇದು ಪ್ರೀಮಿಯಂ ಕ್ವಾಲಿಟಿ ಪ್ರೈಸ್ ಸೇಲ್ ಆದರೆ ಮಾತ್ರ ಫಾರ್ಮರ್ಗೆ ಬೆನಿಫಿಟ್. ಆಮೇಲೆ ಇದಕ್ಕೆ ಅಡ್ವಾಂಟೇಜ್ ಏನಂದ್ರೆ, ಸಿನ್ಸ್ ಪನಾಮ ವಿಲ್ಟ್ ಇರೋದ್ರಿಂದ ಆರ್ಗ್ಯಾನಿಕಲಿ ಗ್ರೋನ್ ಮಾಡಿದ್ರೆ, I mean ಸಾಕಷ್ಟು ನಾವು ನೈಸರ್ಗಿಕವಾಗಿ ಅಥವಾ ಗುಂಪು ಬಾಳೆ ಅಥವಾ ಸಾವಯವ ರೀತಿಯಲ್ಲಿ ಬೆಳೆದ್ರೆ ಈ ಬೆಳೆಗೆ ಆ ರೋಗ ಕಡಿಮೆ ಬರುತ್ತೆ. ಯಾಕಂದ್ರೆ ಅದರಲ್ಲೇ ಟ್ರೈಕೋಡರ್ಮ್ ಆಗಿರ್ಬೋದು, ಸುಡೋಮೋನಸ್ ಆಗಿರ್ಬೋದು ಉತ್ಪಾದನೆ ಆಗಿರೋದ್ರಿಂದ ನಮಗೆ ಸಾಕಷ್ಟು ಇದರಲ್ಲಿ ಕಡಿಮೆ ಆಗುತ್ತೆ ರೋಗ. ಸೊ ಅದೊಂದು ಅಡ್ವಾಂಟೇಜ್ ಕೂಡ ಇದೆ. ಸೊ ಈ ನಿಟ್ಟಿನಲ್ಲಿ ನಾವು
ಈಗ ಒಂದು ಹೊಸ ಅಡ್ವಾಂಟೇಜ್ ಬಗ್ಗೆ ನೀವು ಹೇಳ್ತಾ ಇದ್ರಿ,
ಹ್ಮ್ ಹ್ಮ್ ಹ್ಮ್
ವಿದೇಶಕ್ಕೆ ರಫ್ತಾಗುತ್ತೆ ಈಗ ಅಂತ.
ಹೌದು ಹೌದು, ಹೌದೌದು ಹೌದೌದು
Nanjangud ರಸಬಾಳೆ ವಿದೇಶಕ್ಕೆ ಹೋಗುತ್ತೆ ಅನ್ನೋದೇ ದೊಡ್ಡ ಸುದ್ದಿ ಅಲ್ವಾ? ಯಾಕೆಂದ್ರೆ ಇಷ್ಟು ದಿವಸ ಬರೀ ಇಲ್ಲಿ ಸಿಗ್ತಾ ಇತ್ತು, ಈಗ ವಿದೇಶದಲ್ಲೇ ಈ ಬಾಳೆ ಅಷ್ಟು ಫೇಮಸ್ ಇದೆಯಾ, ಅಷ್ಟು ರುಚಿನ ಇದು ಹೇಗೆ, ಇದ್ರದ್ದು ಏನ್ ವ್ಯಕ್ತಿತ್ವ ಗುಣ?
ಹೌದು ಹೌದು. ಈಗ ನಿಮಗೆ ಒಂದು ಗೊತ್ತಿರಬೇಕು, ನಮ್ಮ ದೇಶದಲ್ಲಿ ಸುಮಾರು 600ಕ್ಕಿಂತ ಹೆಚ್ಚು ಭೌಗೋಳಿಕ ಬೆಳೆಗಳು ಅಂದರೆ ಪ್ರಾಡಕ್ಟ್ಸ್ ಕೂಡ ಇದೆ. ಅದರಲ್ಲಿ ಕರ್ನಾಟಕದಲ್ಲಿ ನೀವು ತಗೊಂಡ್ರೆ ಎಸ್ಪೆಷಲಿ ಮೈಸೂರಲ್ಲಿ 44 ಪ್ರಾಡಕ್ಟ್ಸ್ಗೆ GI tag ಸಿಕ್ಕಿದೆ. ಅದರಲ್ಲಿ ನಮ್ಮ ಇದರಲ್ಲಿ ಬೆಳೆಗಳನ್ನ ನೀವು ನೋಡಿದ್ರೆ ಮೂರೇ ಮೂರು ಕ್ರಾಪ್ಗೆ ಭೌಗೋಳಿಕ ಬೆಳೆ ಸಿಕ್ಕಿದೆ ನಮ್ಮ ಮೈಸೂರಲ್ಲಿ ಭಾಗದಲ್ಲಿ. ಸೊ ಮೈಸೂರಲ್ಲಿ ಈ ಭಾಗದಲ್ಲಿ ಭೌಗೋಳಿಕ ಬೆಳೆಗೆ ಡೆಫಿನೆಟ್ ಒಂದು ಬೇಡಿಕೆ ಜಾಸ್ತಿ ಇರುತ್ತೆ. ಸುಮಾರು ಈ 2000 ಆಲ್ಮೋಸ್ಟ್ 10 ವರ್ಷ ಆಗಿದೆ ಇದು ಫಾರಿನ್ಗೆ ಇಷ್ಟು ದಿನ ಎಕ್ಸ್ಪೋರ್ಟ್ ಆಗಿರಲಿಲ್ಲ, ರಫ್ತಾಗಿರಲಿಲ್ಲ. ನಾವು ಎಪಿಡಾ ಜೊತೆ ಒಂದು ಒಪ್ಪಂದ ಮಾಡಿಕೊಂಡು ನಮ್ಮ ರೈತರಿಗೆ ಒಳ್ಳೆ ಬೆಳೆ ಸಿಗಬೇಕು, ಇದರ ಅವ್ರಿಗೆ ಮುಂದೆ ಬೆಳೆಯೋ ಬೇರೆ ರೈತರಿಗೂ ಒಂದು ಉತ್ತೇಜನ ಸಿಗಬೇಕು, ಆ ದೃಷ್ಟಿಲಿ ಇಟ್ಕೊಂಡು ನಾವು ಇದನ್ನ ಎಕ್ಸ್ಪೋರ್ಟ್ ಮಾಡೋಕ್ಕೆ ಎಪಿಡಾನ ರಿಕ್ವೆಸ್ಟ್ ಮಾಡಿಕೊಂಡು ಅವರು ಇವತ್ತು ಏನು ದಿನಾಂಕ 15ನೇ ತಾರೀಕು ಇದೆಯಲ್ಲ, ಮಧ್ಯಾಹ್ನದಿಂದನೇ ಇದು ಎಕ್ಸ್ಪೋರ್ಟ್ ಆಗುತ್ತೆ.
ಈಗ ಎಲ್ಲಿಗೆ ಎಕ್ಸ್ಪೋರ್ಟ್ ಆಗ್ತಾ ಇದೆ?
ಮಾಲ್ಡೀವ್ಸ್ಗೆ ಎಕ್ಸ್ಪೋರ್ಟ್ ಆಗುತ್ತೆ. ಈ ಮುಂಬರೋ ದಿನದಲ್ಲಿ ಬೇರೆ ಬೇರೆ ದೇಶಕ್ಕೂ ರಫ್ತಾಗ್ತಾ ಇದೆ. ಶ್ರೀಲಂಕಾ ಆಗಿರ್ಬೋದು, ದುಬೈ ಆಗಿರ್ಬೋದು, ಕತಾರ್ ಆಗಿರ್ಬೋದು, ಈ ರೀತಿ ನಾನಾ ದೇಶಗಳು ಕೂಡ ಇದು ರಫ್ತಾಗುತ್ತೆ.
ಓಕೆ, ಇದುವರೆಗೂ ಅಲ್ಲಿಗೆ ರಫ್ತೆ ಆಗಿರ್ಲಿಲ್ಲ.
ಇಲ್ಲ ಇಲ್ಲ, ನಂಜನಗೂಡು ರಸಬಾಳೆ ಹಿಸ್ಟ್ರಿಲಿ ಫಸ್ಟ್ ಟೈಮ್ ನಮ್ಮ ನಂಜನಗೂಡಿನ, I mean ನಮ್ಮ Suttur ಕಡೆಯಿಂದನೂ ನಾವು ಫ್ಲಾಗ್ ಆಫ್ ಮಾಡ್ತಾ ಇದ್ದಾರೆ ಇವತ್ತು ಸ್ವಾಮೀಜಿಯವರು.
ಓಕೆ,
ಅದೇ ರೀತಿ ಅಪೀಡಾ ಕೂಡ ಅಲ್ಲಿ ಚಿಂತಾಮಣಿಯಿಂದ ಫ್ಲಾಗ್ ಆಫ್ ಆಗುತ್ತೆ. ಸೊ ಮುಖ್ಯವಾಗಿ ನಮ್ಮಲ್ಲಿ ಏನಪ್ಪ ಉದ್ದೇಶ ಅಂದರೆ, ಈಗ ಕೂಡ ನಿಮ್ಗೆ ಗೊತ್ತಿರ್ಬೋದು, ಇದೊಂದು 13ರಿಂದ 14 ಎಕರೆ ಅಷ್ಟೇ ಇದ್ದಿದ್ದು, ಈಗ ಸುಮಾರು 200 ಎಕರೆ ಹತ್ರಷ್ಟು ರೀಚ್ ಆಗಿದೆ. ಸುಮಾರು 100 ರೈತರಿಗಿಂತ ಅಥವಾ 150 ರೈತರುಗಳು ಮುಂದೆ ಬಂದು ಬೆಳೀತಾ ಇದ್ದಾರೆ.
ಓಕೆ.
ಅದರಲ್ಲಿ ಅವ್ರಿಗೆ ಈ ಥರ ಉತ್ತೇಜನ ಸಿಕ್ಕಿ ಅವರಿಗೆ ಒಳ್ಳೆ ಪ್ರೈಸ್ ಸಿಕ್ಬಿಟ್ರೆ, ಪ್ರೀಮಿಯಂ ಪ್ರೈಸು, ಮುಂಬರುವ ದಿನದಲ್ಲಿ ಎಲ್ಲರೂ ಕೂಡ ಇದರ ಬಗ್ಗೆ ಅಡ್ವಾಂಟೇಜ್.
ಸೊ ಬೇರೆ ಬಾಳೆಗಳು ಕೂಡ ರಫ್ತಾಗಿದೆ ಅಲ್ವಾ ಸರ್?
ಹೌದೌದು, ಬೇರೆ ಬೆಳೆಗಳು ಹಾಕ್ತಾ ಇದೆ, ಬಟ್ ನಂಜನಗೂಡು ರಸಬಾಳೆ ಆಗಿರಲಿಲ್ಲ. ನಮ್ಮ ಭಾಗದ ನಂಜನಗೂಡು ರಸಬಾಳೆ ಏನಿದೆಯಲ್ಲ ಅದಾಗಿರ್ಲಿಲ್ಲ. ಅದೊಂದು ಆಗೋದ್ರಿಂದ ನಮ್ಮ ರೈತರಲ್ಲಿ ಒಂದು ಒಂದು ಹಿಸ್ಟಾರಿಕ್ ಮೂಮೆಂಟ್ ಅಂತ ಹೇಳ್ಬೋದು ಇದನ್ನ. ಯಾಕೆಂದ್ರೆ ನಮ್ಮ ಅವರಲ್ಲಿ ಒಳ್ಳೆ ಇದ್ರ ಜೊತೆಗೆ ಎಕ್ಸ್ಪೋರ್ಟ್ ಆಗದಲ್ಲೇ ಅಲ್ಲೂ ಕೂಡ ಇದನ್ನ ಸವಿಬೋದು. ನಿಮ್ಗೆ ಗೊತ್ತಿರ್ಬೋದು, ನಂಜನಗೂಡು ರಸಬಾಳೆ ಸಾಕಷ್ಟು ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ. ಇದು ಲೋ ಗ್ಲೈಸಮಿಕ್ ಇಂಡೆಕ್ಸ್ ಅಂತ. ಈಗ ಡಯಾಬಿಟಿಸ್, ಶುಗರ್ ಇರೋರು ಅವರು ಕೂಡ ಇದನ್ನು ತಿನ್ಬೋದು. ಆಮೇಲೆ ಮಕ್ಕಳು ಕೂಡ ಕೊಡ್ತಾರೆ, ಸಣ್ಣ ಸಣ್ಣ ಮಕ್ಕಳಿಗೆಲ್ಲ. ಬೇರೆ ಬನಾನ ಆದರೆ ಗಂಟಲು ನೋವು ಅದೆಲ್ಲ ಹೇಳ್ತಾರೆ, ಸ್ವಲ್ಪ ಇದನ್ನು ತಿಳಿ ತಗೊಂಡು ಮಕ್ಕಳು ಕೂಡ ಈಸಿಲಿ ಡೈಜೆಸ್ಟ್ ಆಗಿರೋದ್ರಿಂದ ಇದನ್ನು ಕೂಡ ಕೊಡ್ತಾರೆ. ಇದು ಆಮೇಲೆ ಇದು ಸಿಪ್ಪೆ ಬಂದ್ಬಿಟ್ಟು ಭಾಳ ತೆಳಗಿರುತ್ತೆ, ಜಾಸ್ತಿ ದಿನ ಇಡೋಕ್ಕಾಗಲ್ಲ, ತಕ್ಷಣ ಕನ್ಸ್ಯೂಮ್ ಮಾಡ್ಕೋಬೇಕು.
ಹಾ,
ಅದೊಂದು ಇದಿದೆ.
ಮತ್ತೆ ವಿದೇಶಕ್ಕೆ ರಫ್ತಾಗೋದಾದ್ರೆ ಅವಾಗ?
ಅದು ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಆ ಪ್ಯಾಕಿಂಗು ಆಮೇಲೆ ಅದಕ್ಕೆ ಕಂಟ್ರೋಲ್ ಏನಿದೆ ಆ ಯೂನಿಟು, ಅದು ಚಿಂತಾಮಣಿಲಿರೋದ್ರಿಂದ ಅಲ್ಲಿಂದ ಮಾಡ್ತಾ ಇದ್ದಾರೆ. ಮುಂಬರುವ ದಿನದಲ್ಲಿ ಆ ಪ್ಯಾಕಿಂಗ್ ಯೂನಿಟ್ ಇಲ್ಲೇ ನಮ್ಮಲ್ಲೇ ಆದರೆ ಇನ್ನೂ ಸಾಕಷ್ಟು ಬೆನಿಫಿಟ್ ಆಗುತ್ತೆ. ಈ ಹೇಗೆ ನಾನು ಆಲ್ರೆಡಿ 7 ಥರದ್ದು ಬಾಳೆಗಳನ್ನ ತೋರಿಸಿದ್ರು, ಅವೆಲ್ಲ ಕೂಡ ಎಕ್ಸ್ಪೋರ್ಟ್ ಆಗ್ಬೋದು.
ಓಕೆ.
ನಮ್ಗೆ ಒಳ್ಳೆ ಇದು ಪ್ಯಾಕಿಂಗ್ ಆ್ಯಂಡ್ ಎಕ್ಸ್ಪೋರ್ಟಿಂಗ್ಗೆ ಒಂದು ಯೂನಿಟ್ ರೆಡಿ ಆದರೆ ಆಗುತ್ತೆ.
ಇದ್ರ ರುಚಿ ಬಗ್ಗೆ ಹೇಳೋದಾದ್ರೆ?
ರುಚಿ ಇದು ಯುನೀಕ್ ಡಿಸ್ಟಿಂಕ್ಟ್ ಟೇಸ್ಟ್.
ಓಕೆ
ಅದು ನೀವು ಬೇರೆ ನೋಡಿರ್ಬೋದು, ಒಂಥರ ಇದು ಬೆಣ್ಣೆ ಬಿಸ್ಕೆಟ್ ತಿಂದಂಥರ ಇರುತ್ತೆ. ಮಾಮೂಲ್ ಬಿಸ್ಕೆಟ್ ಹೆಂಗಿರುತ್ತೆ, ಇದು ಸಾಫ್ಟ್ನೆಸ್ ಆಗಿರ್ಬೋದು, ಅದ್ರ ಅರೋಮಾ ಸ್ಪೆಷಲಿ ಸ್ಮೆಲ್. ನೀವು ಏಲಕ್ಕಿ ಬಾಳೆನ ಒಂದು ಕಡೆ ಇಟ್ಟು ಒಂದು ರೂಮಲ್ಲಿ ಹಣ್ಣಾದಾಗ ಏನು ಸ್ಮೆಲ್ ಬರುತ್ತೆ, ಇದು ಇದ್ರ ವಿಶೇಷತೆ, ಇದು ಡಿಫ್ರೆಂಟ್ ಸ್ಮೆಲ್ಲು.
ಓಕೆ.
ಆಮೇಲೆ ಇದು ಹೆಂಗೆ ಅಂದರೆ ವಾಡಿಕೆ ನಾವು ದೇವ್ರ ಹತ್ರ ಹರ್ಸೋದು ನಂಜನಗೂಡು ರಸಬಾಳೆ, ಮೈಸೂರು ವಿಲೇದಲ್ಲೇ, ಅದ್ರ ಜೊತೆ ಮೈಸೂರು ಮಲ್ಲಿಗೆ. ಅದು ಪೂಜೆ ಮಾಡ್ಕೊಟ್ಮೇಲೆ ಮನೆಗೆ ಏನೇ ಒಂದು ಹೆವಿ ಲಂಚ್ ಆದರೆ ಬಾಳೆಹಣ್ಣು ತಿನ್ನಿಸ್ತೀವಿ ನಂಜನಗೂಡು ರಸಬಾಳೆ ಮೊದಲು.
ಹೌದು,
ಯಾಕೆ ಅಂದರೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಕೂಡ ಇದೆ, ಆಮೇಲೆ ಡೈಜೆಷನ್ ಕೂಡ ಏಡಾಗುತ್ತೆ. ಅದಾದಮೇಲೆ ನಾವು ವಿಲೇದಲ್ಲೇ ಕೂಡ ಹಾಕ್ತೀವಿ. ವಿಲೇದಲ್ಲೇ ಕೂಡ ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇರುತ್ತೆ, ಆಮೇಲೆ ಕಾನ್ಸ್ಟಿಪೇಷನ್ ರೆಡ್ಯೂಸ್ ಆಗುತ್ತೆ. ಸೊ ಅದರಿಂದ ನಾವು ಮೈಸೂರು ನಂಜನಗೂಡು ರಸಬಾಳೆ ಕೂಡ ಈ ಏನು ವಯಸ್ಸಾಗಿರೋರಾಗಿ ಆಮೇಲೆ ಡಯಾಬಿಟಿಕ್ ಇರೋರು ಕೂಡ ಇದನ್ನ ಒಂದು ಸೇವನೆ ಮಾಡ್ಬೋದು ತಕ್ಕ ಮಟ್ಟಿಗೆ. ಯೂಶಲಿ ಯಾವುದೇ ಒಂದು ಬೆಳೆ ಆದರೆ ಒಂದು ಯುನೀಕ್ನೆಸ್ ಅಂತ ಇರುತ್ತೆ. ಈಗ ನಂಜನಗೂಡು ರಸಬಾಳೆ ಬೇರೆ ಬಾಳೆಗಿಂತ ಭಾಳ ವಿಭಿನ್ನ. ಆಮೇಲೆ ನೀವು ನಂಜನಗೂಡಲ್ಲಿ ಬೆಳೆದಿದ್ನ ಬೇರೆ ಕಡೆ ತಗೊಂಡು ಹಾಸನ ಹಾಕಿದ್ರೆ ಆ ಟೇಸ್ಟ್ ಆ ಅರೋಮ ಬರೋದಿಲ್ಲ.
ಬರೋದಿಲ್ಲ ಸರ್.
ಸೊ ಆ ಮಣ್ಣು ಏನಿದೆಯಲ್ಲ, ಆ ಬ್ಲ್ಯಾಕ್ ಅಲ್ಯೂಲ್ ಸಾಯಿಲ್ ಅಂತೀವಿ ನಾವು, ಆ ಬ್ಲ್ಯಾಕ್ ಸಾಯಿಲ್ ಇದೆಯಾ, ಕಪ್ಪು ಮಣ್ಣು ಮಿಶ್ರಿತ, ಜೊತೆಗೆ ಅದ್ರ pH ಕೂಡ ಸ್ವಲ್ಪ ಜಾಸ್ತಿ ಇರುತ್ತೆ ಇದರಲ್ಲಿ, ಈ ಮಣ್ಣಲ್ಲಿ.
ಓಕೆ.
ಆ ಪರ್ಟಿಕ್ಯುಲರ್ ಸಾಯಿಲಲ್ಲಿ ಬೆಳೆದ್ರೆ ಮಾತ್ರ ಈ ನಂಜನಗೂಡಲ್ಲಿ ಆ ಅರೋಮ ಬರೋದು, ನಂಜನಗೂಡು ರಸಬಾಳೆಯಲ್ಲಿ ಪರ್ಟಿಕ್ಯುಲರ್ ಅರೋಮ ಬರೋದು, ಟೇಸ್ಟ್ ಬರೋದು. ಆಮೇಲೆ ಇದೇ ಬಾಳೆ ನಾವು ಬೇರೆ ಕಡೆ ಕೂಡ ಬೆಳಿಬೋದು, ಬಟ್ ಆ ಟೇಸ್ಟು ಆ ಅರೋಮ ಬರಲ್ಲ. ಆದ್ರಿಂದನೇ ಇದು ಒಂದು ಯುನೀಕ್ನೆಸ್. ಈಗ ಸಪೋಸ್ ಈಗ ಮೈಸೂರು ಪಾಕ್, ಅದು ಆರಿಜಿನ್ ಎಲ್ಲ ಆಗಿದ್ದು ಸ್ಪೆಷಲ್ ಮೈಸೂರು ಪಾಕ್ ಅಂತೀವಿ. ಅದು ಮೈಸೂರಲ್ಲಿ ಬಂದಿರೋ ಆರಿಜಿನ್ನೇ ಬೇರೆ. ನಾವು ಎಲ್ಲೇ ಮಾರಿದ್ರು ಅದು ಕ್ಯಾರಿ ಆಗೋದು ಮೈಸೂರು ಪಾಕ್ ತರ.
ಈಗ ಕಾಶ್ಮೀರದ ಆಪಲ್ ಈಗ ನಾವು ಬೆಳಿತೀವಿ ಸರ್, ಬಟ್ ಅದು ಟೇಸ್ಟ್ ಡಿಫ್ರೆನ್ಸ್ ಇರುತ್ತೆ.
ಹ್ಮ್ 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 ಹೌದೌದೌದು
ಸೊ ಅದಕ್ಕೆ ಇದೇ ಭೌಗೋಳಿಕ.
ಹೌದು, ಭೌಗೋಳಿಕ ಇದೆ. ಇದಕ್ಕೂ ಅಷ್ಟೇ, ಈ ಸುಮಾರು ಬಾಳೆಯಲ್ಲಿ ಭೌಗೋಳಿಕ ಕೊಟ್ಟಿದ್ದಾರೆ. ಆ ಜಾಗಕ್ಕೆ ಸಂಬಂಧಪಟ್ಟಂಗೆ ಆ ಪ್ಲೇಸ್ಗೆ ಭೌಗೋಳಿಕ ಇದಾಗುತ್ತೆ. ಅದನ್ನ ನಾವು ಯುನೀಕ್ನೆಸ್, ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ಲಿಸ್ಟ್ ಮಾಡಬೇಕು. ಬೇರೆ ಬಾಳೆಗಿಂತ ಇದರಲ್ಲಿ ಏನು ವಿಭಿನ್ನವಾಗಿದೆ ಆ ಕ್ಯಾರೆಕ್ಟರ್ಸ್ ಕೊಟ್ರೆ ಅದಕ್ಕೆ ಮಾತ್ರ GI tax ಕೊಡೋದು. ಸೊ ಈ ಯುನೀಕ್ನೆಸ್ ಇಲ್ಲ ಅಂದ್ರೆ ಯಾವ ಕ್ರಾಪ್ಗೂ ಬೇರೆ ಕ್ರಾಪ್ಗೆ ಕೊಡಲ್ಲ. ಯಾಕೆಂದ್ರೆ ಸೇಮ್ ನಂಜನಗೂಡು ರಸಬಾಳೆನ ಎಲ್ಲಾ ಸ್ಟೇಟಲ್ಲೂ ಬೆಳೆದಿದ್ರೆ ಅದು GI ಆಗ್ತಿರ್ಲಿಲ್ಲ. ಯಾಕೆಂದ್ರೆ ಸ್ಪೆಸಿಫಿಕ್ ಆಗಿ ಇದೇ ಭಾಗದಲ್ಲಿ ಬೆಳೆಯೋದ್ರಿಂದ ಆ ಅರೋಮಾ, ಆ ಟೇಸ್ಟ್ ಉಳಿಸ್ಕೊಳ್ಳುತ್ತಲ್ಲ, ಅದಕ್ಕೋಸ್ಕರನೇ ಇದನ್ನ ಭೌಗೋಳಿಕ ಬೆಳೆ ಅನ್ನೋದು.
ಈಗ ಯಾವಾಗ ವಿದೇಶಕ್ಕೆ ನೆಕ್ಸ್ಟ್ ಹಂಗಿದ್ರೆ ನಂಜನಗೂಡು ರಸಬಾಳೆ?
ಇವತ್ತು ದಿನಾಂಕ 15ನೇ ತಾರೀಕು ಇವತ್ತು ಫ್ಲಾಗ್ ಆಫ್ ಆಗ್ತಾ ಇದೆ. ಮೋಸ್ಟ್ಲಿ ಎಲ್ಲ ಬೈ ದೇವರ ಇಚ್ಛೆಯಿಂದ, wish by God wish and all support, I think ಇವತ್ತಿಂದ ಆಗುತ್ತೆ.
ಮೈಸೂರು ಅಂದ್ರೆ ನಂಜನಗೂಡಲ್ಲಿ ಎಷ್ಟು ಕಡೆ ಬೆಳೀತಾರೆ, ಎಷ್ಟು ಎಕರೆಯಲ್ಲಿ ಬೆಳೀತಾ ಇರ್ಬೋದು ಸರ್?
ಸುಮಾರು ಈಗ ಒಂದು 200 ಎಕರೆ ಅಷ್ಟು ಆಗಿದೆ. ನಮ್ಮ ಆಶೆ ಆಮೇಲೆ ಆಸೆ ಅಂದರೆ ಇನ್ನೂ ಜಾಸ್ತಿ ಕನ್ಸರ್ವ್ ಆಗಿ ಒಂದು 1000 ಎಕರೆ ಅಷ್ಟು ಆಗಬೇಕಿದು.
ಎಷ್ಟು ರಫ್ತು ಆಗ್ಬೋದು ಸರ್ ಈಗ ಹಂಗಿದ್ರೆ?
ಈಗ ಸದ್ಯಕ್ಕೆ ಇನಿಷಿಯಲಿ ಸ್ಟಾರ್ಟ್ ಮಾಡಿರೋದು ಒಂದು 500 to 1000 kgs start ಮಾಡ್ತಾ ಇದ್ದಾರೆ. ಒಂದ್ಸರಿ ಅದು ಸ್ಟೆಬಿಲೈಸ್ ಆಗಿ ಆ ಕ್ವಾರಂಟೈನ್ ಎಲ್ಲ ಪ್ರೋಸೆಸ್ ಶುರು ಆದ್ರೆ
ಈ ವಿದೇಶಕ್ಕೆ ರಫ್ತಾಗ್ತಾ ಇರೋದ್ರಿಂದ ರೈತರಿಗೂ ಕೂಡ ಅನುಕೂಲ ಆಗ್ತಿದೆಯಾ?
ಡೆಫಿನೆಟ್ ಅವ್ರಿಗೆ ಒಂದು ರೈತರಿಗೆ ಒಂದು ಪ್ರೀಮಿಯಂ ಪ್ರೈಸ್ ಅಂತ ಇರುತ್ತೆ. ಆ ಪ್ರೀಮಿಯಂ ಪ್ರೈಸ್ ಸಿಗಬೇಕು ಅಂದ್ರೆ ಅವ್ರಿಗೆ, ಯಾಕಂದ್ರೆ ನಿಮಗೆ ನಾನು ಆಲ್ರೆಡಿ ಹೇಳ್ದಂಗೆ ಅದು ಆರ್ಗ್ಯಾನಿಕ್ ಸಾವಯವಾಗಿ ಬೆಳಿಬೇಕು.
ಓಕೆ.
ಜೊತೆಗೆ ಅದಕ್ಕೆ ರೇಟು ಕಡಿಮೆ ಇರುತ್ತೆ.
ಹಾ.
ಯಾಕಂದ್ರೆ KGs, number of KGs ಆಗಲಿ ಪ್ರೊಡಕ್ಟಿವಿಟಿ ಅಷ್ಟಿರಲ್ಲ ಬೇರೆ ಬನಾನಾ ಕನ್ಸಿಡರ್ ಮಾಡೋ. ಅವಾಗ ರೈತರಲ್ಲಿ ಬೆಳೆದಿದ್ದು ವಾಪಸ್ ತಗೋಬೇಕಾಗತ್ತೆ ಅವ್ರಿಗೆ. ಒಳ್ಳೆ ಪ್ರೀಮಿಯಂ ಪ್ರೈಸ್ ಸಿಕ್ಕಿದ್ರೆ ಅವ್ರಿಗೊಂದು ಎಂಕರೇಜ್ಮೆಂಟ್, ಓ ನಮ್ಮ ನಂಜನಗೂಡು ರಸಬಾಳೆ ಬೆಳೆದ್ರಿಂದ ಒಂದು ಲಾಭ ಬರ್ತಾ ಇದೆ ಅಂದ್ರೆ, ಜೊತೆಗೆ ರೋಗ ನಿರೋಧಕ ಕೂಡ ಆಗ್ಬೇಕು ಅದು ಪನಮ ವಿಲ್ಟು.
ಓಕೆ, ಇದು ಸಾವಯವಕ್ಕೆ ಬೆಳೆಯೋದು
ಇದು ಸಾವಯವ ಆದಷ್ಟು ಬೆಳೆದ್ರೆ ಒಳ್ಳೇದು ಸರ್. ಈಗ ಬೆಳೀತಾ ಇರೋ ರೈತೆಲ್ಲ ಮ್ಯಾಕ್ಸಿಮಮ್ ಸಾವಯವ ಕೃಷಿನೇ ಫಾಲೋ ಮಾಡ್ತಾ ಇರೋದು. ನಾವು ಏನಾದ್ರು ಜಾಸ್ತಿ ಕೆಮಿಕಲ್ಸ್ ಅಥವಾ ಸ್ಪ್ರೇಸ್ ಎಲ್ಲ ಬಳಸಿದ್ರೆ ಈ ಏನು ಮೈಕ್ರೋ ಆರ್ಗಾನಿಸಮ್ಸ್ ಏನು ಫಂಗಸ್ ಕಾಸ್ ಮಾಡುತ್ತಲ್ಲ, ಅದಕ್ಕೆ ಟ್ರೈಕೋಡರ್ಮಾ ಸುಡೋಮೋನಾಸ್ ಪ್ರೊಡಕ್ಷನ್ ಕಡಿಮೆ ಆಗ್ಬಿಡುತ್ತೆ ಭೂಮಿಲಿ. ಸೊ ಆರ್ಗ್ಯಾನಿಕ್ ಆಗಿ ಬೆಳೆದ್ರೆ by naturally itself the production of Trichoderma Pseudomonas ಆಗಿರ್ಬೋದು, ಬೇರೆ ಸೂಕ್ಷ್ಮಜೀವಿಗಳು ಬೇಕಾಗಿರುವಂಥ ಬೆಳೆಗೆ ಪ್ರೋತ್ಸಾಹ ಅವುಗಳು ಜಾಸ್ತಿ ಆಗ್ತವೆ.
ಒಂದ್ ಕಡೆ ವಿದೇಶಕ್ಕೆ ರಫ್ತಾಗ್ತಾ ಇರುವಂತಹ ಖುಷಿ ಕೂಡ ಇದೆ. ಹಾಗೆ ಇದನ್ನ ನಮ್ಮ ಸಾರ್ವಜನಿಕರು ಕೂಡ ಯೂಸ್ ಮಾಡಿದ್ರೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತೀರಾ? ಇದನ್ನ ನಂಜನಗೂಡು ರಸಬಾಳೆ ತಿಂದ್ರೆ?
ಡೆಫಿನೆಟ್ ಆಗಿ ಹೌದೌದು, ಡೆಫಿನೆಟ್ ಆಗಿ ಅವ್ರಿಗೆ ಬೆನಿಫಿಟ್ ಇದೆ. ಒಂದು ನಾನು ಆಲ್ರೆಡಿ ಹೇಳ್ದಂಗೆ ಇದು ಲೋ ಗ್ಲೈಕೆಮಿಕ್ಸ್ ಇಂಡೆಕ್ಸ್, ಬೇರೆ ಬಾಳೆಗಿಂತ ಇಮಿಡಿಯೇಟ್ ಶುಗರ್ ರಿಲೀಸ್ ಕಡಿಮೆ ಇದೆ ಇದು. ಸೆಕೆಂಡ್, ಇದರಲ್ಲಿ ರಿಚ್ ಇನ್ ಆಂಟಿ ಆಕ್ಸಿಡೆಂಟ್ಸ್, ಆ ಫ್ಲೇವರ್ ನೀವು ನೋಡಿರ್ಬೇಕು, ಯಾರೋ ಹಳಬ್ರಾಗಿರ್ಬೋದು, ಮೈಸೂರು ಕಡೆಯವರಾಗಿರೋ ಅವರು ನಂಜನಗೂಡು ರಸಬಾಳೆ ತೊಗೊಂಡೇ ತಿನ್ನೋದು. ಆ ಟೇಸ್ಟು, ಆ ಅರೋಮಾ ನಾನು ಆಲ್ರೆಡಿ ಹೇಳ್ದಂಗೆ ಅಲ್ಲ, ನಾರ್ಮಲ್ ಬಿಸ್ಕೆಟ್ ತಿಂದರೆ ಹೆಂಗೆ, ಬೆಣ್ಣೆ ಬಿಸ್ಕೆಟ್ ಹೆಂಗೆ ಅಂದರೆ ಅದು ಬಾಯಿಗೆ ಹಾಕೊಂಡು ರುಚಿ ಸೇವನೆ ಮಾಡಿದ್ರೆ ಗೊತ್ತಾಗೋದು, ಸ್ಪೆಸಿಫಿಕ್ ಟೇಸ್ಟ್ ಬರುತ್ತೆ ಅದರಲ್ಲಿ. ಸೊ ಹಾಗಾಗಿ ನಾನು ಹೇಳೋದು ಎಲ್ಲರೂ ನಂಜನಗೂಡು ರಸಬಾಳೆನೇ ಸೇವೆ ಮಾಡಿ ಅಂತ.
Thank you so much sir.
ಧನ್ಯವಾದಗಳು ಸರ್.
ತಮ್ಮ ಪೂರ್ತಿ ಹೆಸರು ಮತ್ತೆ ಡೆಸಿಗ್ನೇಷನ್?
ಸರ್, ನನ್ನ ಹೆಸರು ಡಾಕ್ಟರ್ ಜ್ಞಾನೇಶ್ BN ಅಂತ, ಹಿರಿಯ ವಿಜ್ಞಾನಿ ಹಾಗೂ ಮುಖ್ಯಸ್ಥ, ICR JSS ಕೃಷಿ ವಿಜ್ಞಾನ ಕೇಂದ್ರ, Suttur, ಮೈಸೂರು.
Thank you.
ಧನ್ಯವಾದಗಳು ಸರ್.
Thank you.
Thank you.